ನಮಸ್ಕಾರ. ನಾವು ಚಂದಾಗಿ ಕಾಣ್ಬೇಕಂತೇಳಿ ಎಲ್ಲರ ಬಯಕೆ ಇರ್ತದೆ. ಎಲ್ಲರದ್ದು ಏನು, ನಾವು ನಾಲ್ಕು ಮಂದಿ ಚೆಂದಾಗಿ ಕಾಣಬೇಕು, ಸುಂದರವಾಗಿ ಕಾಣಬೇಕು ಅನ್ನೋದು ಬಯಕೆ ಎಲ್ಲರದು. ಅದಕ್ಕಾಗಿ ನಾವು ಸಾಕಷ್ಟು ಅಲಂಕಾರಗಳನ್ನು ಮಾಡ್ಕೊತೀವಿ. ಮುಖಕ್ಕೆ ಅಲಂಕಾರ ಮಾಡ್ಕೊತೀವಿ, ದೇಹಕ್ಕೆ ಅಲಂಕಾರ ಮಾಡ್ಕೊತೀವಿ, ಒಳ್ಳೊಳ್ಳೆ ಉಡುಗೆಗಳನ್ನು ತೊಡ್ತೀವಿ, ಇದೆಲ್ಲ ಮಾಡ್ತೀವಿ. ಮತ್ತು ಇದರಿಂದ ನಾಲ್ಕು ಮಂದಿ ನೋಡಿನೂ ಖುಷಿ ಪಡ್ತಾರೆ ನಮ್ಮನ್ನು. ನಾವು ಅವ್ರ ಕಣ್ಣಿಗೆ ಚಂದ ಕಂಡೇವಂದ್ರೆ ಅವ್ರ ಮನ್ಸಿಗೆ ಖುಷಿ ಆಗ್ತದ, ಅವ್ರು ನಮ್ಮನ್ನ ಒಂದಿಷ್ಟು ಹೊಗಳ್ತಾರೆ, ಒಂದಿಷ್ಟು ಗೌರವದಿಂದ ನೋಡ್ತಾರೆ. ಇದು ಎಲ್ಲ ಕಡೆ ಆಗ್ತಕ್ಕಂಥದ್ದು. ಆದರೆ ಬರೇ ನಾವು ಉಡುಗೆ ತೊಡುಗೆ ನಮ್ಮ ಹೊರಗಿನ ಅಂದ ಚಂದವನ್ನು ಹೆಚ್ಚಿಸ್ಕೊಂಡ್ರೆ ಅದು ಬಳತನ ನಿಂದ್ರೋದಿಲ್ಲ, ಬಳತನ ಬೆಲೆ ಬಾಳೋದಿಲ್ಲ. ನಮ್ಮದು ಶಾಶ್ವತವಾದ ಒಂದು ಸೌಂದರ್ಯ ನಮ್ಮದಾಗಬೇಕು ಅಂತಂದ್ರೆ ನಾವು ನಮ್ಮ ತುಟಿಗಳಲ್ಲಿ ಕರುಣೆಯ ಮಾತುಗಳನ್ನು ಇರಿಸ್ಕೊಳ್ಬೇಕಾಗ್ತದೆ, ಕಣ್ಣುಗಳಲ್ಲಿ ದಯೆಯನ್ನ ಇರಿಸ್ಕೊಳ್ಬೇಕಾಗ್ತದೆ, ಮುಖದ ಮೇಲೆ ನಗುವನ್ನ, ನಸು ನಗುವನ್ನ ನಾವು ಧರಿಸ್ಬೇಕಾಗ್ತದೆ, ಮತ್ತು ಈ ಕೈಗಳಲ್ಲಿ ದಾನವನ್ನ ಇರಿಸ್ಬೇಕಾಗ್ತದೆ. ಈ ರೀತಿ ಇತ್ತಂದ್ರ ನಾವು ಶಾಶ್ವತವಾಗಿ ಸುಂದರವಾಗಿರ್ತೀವಿ. ಶಾಶ್ವತವಾಗಿ ನಾವು ಬೇರೆ ಅಲಂಕಾರ ಮಾಡ್ಕೋದು ಬೇಕಾಗಿಲ್ಲ, ಯಾವುದೇ ಸೌಂದರ್ಯವರ್ಧಕದ ಹಿಂದೆ ನಾವು ಬೀಳೋದು ಬೇಕಾಗಿಲ್ಲ. ಎಲ್ಲರಿಗೂ ನಾವು ಚಂದ ಕಾಣಕ್ ಶುರು ಮಾಡ್ತೀವಿ. ನಮ್ಮ ಮಾತುಗಳು ಚೆನ್ನಾಗಿರ್ಬೇಕು, ನಮ್ಮ ಕಣ್ಣುಗಳಲ್ಲಿ ದಯೆ ಇರಬೇಕು, ಮುಖದ ಮೇಲೆ ಸದಾ ಕಿರುನಗೆ ನಲ್ನಲ್ಲಿಸ್ತಾ ಇರಬೇಕು, ಕೈಗಳಿಗೆ ಸಹಾಯ ಮಾಡುವ ಗುಣ ಸದಾ ಇರಬೇಕು, ದಾನ ಮಾಡುವಂಥ ಗುಣ ಇರಬೇಕು, ಸಹಾಯ ಹಸ್ತ ಚಾಚುವಂಥ ಗುಣ ನಮ್ಮ ಕೈಗಳಿಗೆ ಇರಬೇಕು. ಇಷ್ಟಿತ್ತಂದ್ರೆ ಸಾಕು, ನಾವು ಶಾಶ್ವತವಾದಂಥ ಸೌಂದರ್ಯವನ್ನ ನಮ್ಗೆ ಸಿಗುತ್ತೆ. ಯಾವಾಗಲೂ ಆ ಸೌಂದರ್ಯ ಭಾಳ ಮಂದಿ ನಿನ್ನ ಸೆಳೀತದ, ಬಹಳ ಮಂದಿ ನಮ್ಮನ್ನ ಇಷ್ಟಪಡ್ತಾರ, ಗೌರವಿಸ್ತಾರ, ಮತ್ತು ಅದು ನಮಗೊಂದು ಬಹಳ ಬೆಲೆ ತಂದು ಕೊಡ್ತದೆ. ಇಂಥ ಶಾಶ್ವತವಾದ ಸೌಂದರ್ಯವನ್ನ ನಮ್ಮ ವ್ಯಕ್ತಿತ್ವದಲ್ಲಿ ನಾವು ಸೇರಿಸ್ಕೊಳ್ಬೇಕು. ಬರೇ ಇಷ್ಟು ಹಿಂಗೆ ಮೇಕಪ್ ಹಾಕ್ತೀವಿ, ಅದು ಮೇಕಪ್ ತೆಗಿಬೇಕಾಗ್ತದೆ. ಹಿಂಗೆ ಏನೋ ಹಚ್ಕೊಂತೀವಿ, ಅದು ಒಂದೆರಡು ತಾಸಗಣ ಮತ್ತೆ ಕೆಟ್ಟೋಗ್ತದೆ. ನಾವು ಏನೂ ಹಚ್ಕೋದ್ ಬೇಕಾಗಿಲ್ಲ ಮುಖಕ್ಕೆ. ಆರಾಮಾಗಿ ಭಗವಂತ ಏನು ಕೊಟ್ಟನ ಹಂಗೆ ಚಂದಾಗಿರೋದು ಕಲ್ತ್ರೆ ಸಾಕು.
ಪ್ರಾಣಿ ಪಕ್ಷಿಗಳನ್ನ ನೋಡ್ರಿ, ಎಷ್ಟೆಲ್ಲ ಚಂದ ಅದಾವ. ಯಾಕೆ ಅವು ಸುಂದರವಾಗಿ ಕಾಣ್ತಾವ ಅಂತಂದ್ರೆ ಅವು ಏನಿದೆಯೋ ಹಾಗೆ ಅದಾವ. ಭಗವಂತ ಹೆಂಗೆ ಕಳಿಸ್ಯಾನಲ್ಲ ಹಂಗ ಅದಾವ ಅವು. ನಾವಿಲ್ಲ, ಭಗವಂತ ನಮ್ಗೆ ಹೆಂಗೆ ಕಳಿಸ್ಯಾನಲ್ಲ ಅದ್ರ ಮ್ಯಾಲ ಒಂದಿಷ್ಟು ಅಂಗಿ ಹಾಕೊಂಡಿವಿ, ಬಟ್ಟೆ ಹಾಕೊಂಡಿವಿ, ಅದಕ್ಕೆ ಒಂದಿಟ್ಟು ಅಂದ ಚಂದ ಮಾಡತ್ ಏನೇನೋ ಹಚ್ಕೊಂತೀವಿ. ಹಚ್ಕೊಂಡು ಎಲ್ಲ ಅಸಮತೋಲನ ಮಾಡಿ ಇಟ್ಬಿಟ್ಟಿವಿ, ಸೌಂದರ್ಯವನ್ನೇ ಕೆಡಿಸಿಟ್ಬಿಟ್ಟಿವಿ. ಆ ಸಹಜ ಸೌಂದರ್ಯ ಅನ್ನೋದು ಈಗ ನಮ್ಗೆ ನಾವು ಎಲ್ಲ ಬಿಟ್ರು ಸಿಗ್ಲಾರ್ದಂಗೆ ಆಗ್ಯದ. ಯಾಕಂದ್ರೆ ಅದು ನಮ್ ಬಿಟ್ಟು ಹೋಗ್ಬಿಟ್ಟದು ಸಹಜ ಸೌಂದರ್ಯ. ಈಗ ನಾವು ಎಲ್ಲವನ್ನು ಬಿಟ್ಟೆವಂತಂದ್ರ ನಮ್ಮಷ್ಟು ಅಸಹ್ಯ ಮನುಷ್ಯನೇ ಯಾರು ಇಲ್ಲ. ಅಷ್ಟು ಅಸಹ್ಯಕರವಾಗಿದ್ದೀವಿ ಈ ಸತ್. ಫಸ್ಟು ನಮ್ದು ಸೌಂದರ್ಯ ಕೆಡಿಸ್ಕೊಂಡು ಕುಂತ್ಬಿಟ್ಟಿವಿ ನಾವು. ಹೊರಗಿನ ಸೌಂದರ್ಯದ ಬಗ್ಗೆ ಮಾತಾಡ್ಬೇಕಂದ್ರ ನಾವು ಎಲ್ಲವನ್ನ ಕೆಡಿಸ್ಕೊಂಡು ಕುಂತ್ಬಿಟ್ಟಿವಿ. ಯಾಕಂದ್ರೆ ಪ್ರಕೃತಿಯಿಂದ ಸಾಕಷ್ಟು ದೂರ ಸರಿದ್ಬಿಟ್ಟಿವಿ ನಾವು. ಏನು ನೈಸರ್ಗಿಕ ಜೀವನ ನಾವು ಮಾಡ್ಬೇಕಿತ್ತು ಅದರಿಂದ ಸಾಕಷ್ಟು ದೂರ ಬಂದ್ಬಿಟ್ಟಿವಿ. ಹಾಗಾಗಿ ನಿಸರ್ಗ ನಮ್ಮನ್ನು ಎಷ್ಟು ಸುಂದರಗೊಳಿಸ್ಬೇಕಾಗಿತ್ತು ಅದನ್ನು ಬಿಟ್ಬಿಟ್ಟದು. ಯಾಕಂದ್ರೆ ನಿಸರ್ಗದಿಂದನೇ ನಾವು ದೂರ ಅಂದ್ಮೇಲೆ ನಿಸರ್ಗ ನಮ್ಮನ್ನು ಹೆಂಗೆ ಸುಂದರವಾಗಿ ಮಾಡಕ್ ಸಾಧ್ಯ ಆಯ್ತು? ಆದರೆ ಇತರ ಪ್ರಾಣಿ ಪಕ್ಷಿಗಳಲ್ಲಿ ಆ ಸೌಂದರ್ಯ ಹಾಗೆ ಉಳಿಲಿಕ್ಕೆ ಕಾರಣ ಅಂದ್ರೆ ನಿಸರ್ಗ ಅವುಗಳನ್ನ ಯಾವಾಗಲೂ ಸುಂದರವಾಗಿರ್ತವ. ಅವು ನಿಸರ್ಗದ ಮಡಿಲಲ್ಲೇ ತಮ್ಮ ಜೀವನವನ್ನ ಮಾಡ್ತಾ ಇರ್ತಾವ. ನಾವು ಮನುಷ್ಯರು ಮಾತ್ರ ನಿಸರ್ಗ ಬಿಟ್ಟು ದೂರ ಆಗಿಬಿಟ್ಟಿವಿ. ಇನ್ನೊಂದ್ ಸ್ವಲ್ಪ ದಿನ ಆದ್ರೆ ನಾವು ಎಲ್ಲಿಗೆ ಬಂದತ್ತೀವೋ ಗೊತ್ತಿಲ್ಲ. ಈಗ ತಿನ್ನುವ ಆಹಾರ ಕೆಡಿಸ್ಕೊಂಡ್ ಕುಂತೀವಿ, ಕುಡಿಯುವ ನೀರು ಕೆಡಿಸ್ಕೊಂಡ್ ಕುಂತೀವಿ, ಇನ್ನು ಗಾಳಿನೂ ಕೆಡಿಸ್ಕೊಂಡ್ ಕುಂತೀವಿ. ಮುಂದೊಂದು ದಿನ ಪ್ರತಿ ಕ್ಷಣನೂ ಒಂದೊಂದು ಉಸಿರೂ ಕೂಡ ನಾವು ಕೃತಕ ಗಾಳಿಯನ್ನ ಸೇವಿಸುವಂತ ಪರಿಸ್ಥಿತಿ ಬರ್ತದ ಅನಿಸ್ತು. ಯಾಕಂದ್ರೆ ಈಗಾಗಲೇ ಬಾಟ್ಲಿ ನೀರು ಕುಡಿಯಕತ್ತೀವಿ, ಸಾಮಾನ್ಯ ನೀರು ಬಿಟ್ಬಿಟ್ಟಿವಿ. ಇದು ಸೌಂದರ್ಯ ಅಲ್ಲ, ಇದು ಪ್ರಕೃತಿಯಿಂದ ದೂರ ಆಗಿದ್ದು ನಾವು ಸೌಂದರ್ಯವನ್ನ ಕಳ್ಕೊಂಡ್ವಿ ಅಂತ ಅರ್ಥ. ಅದಕ್ಕೆ ಸಮಾಜದೊಳಗೆ ನಾವು ಸುಂದರವಾಗಿ ಕಾಣಬೇಕು ಅಂತಂದ್ರ ನಮ್ಮ ವ್ಯಕ್ತಿತ್ವನೇ ಸುಂದರವಾಗಿ ಮಾಡ್ಕೊಳ್ಬೇಕಾಗ್ತದೆ. ಅಷ್ಟು ಸಾಕು. ಅದು ಬಿಟ್ರೆ ಉಳಿದ್ರ ಹಿಂದೆ ಬೆನ್ನತ್ತಿದ್ರೆ ಅದು ಉಪಯೋಗ ಇಲ್ಲ. ಅದು ಕ್ಷಣಿಕ. ಒಂದ್ 4 ತಾಸಿನ ಮಟ್ಟಿಗೆ ನಾವು ಸುಂದರವಾಗಿ ಕಾಣ್ಬೋದು, ಒಂದೆರಡು ತಾಸಿನ ಮಟ್ಟಿಗೆ ಸುಂದರವಾಗಿ ಕಾಣ್ಬೋದು. ಆ ನಂತರ ಅದು ಅಷ್ಟು ಕೆಟ್ಟೋಗಿರ್ತದೆ. ಆ ನಂತರ ನಾವು ಎಲ್ಲ ತೆಗೆದ ನಂತರ ನಮ್ಮನ್ನ ಯಾರು ನೋಡಿದ್ರಂದ್ರೆ ಭಯ ಬೀಳುವಂತ ಪರಿಸ್ಥಿತಿ ಇರುತ್ತೆ. ಅದಕ್ಕೆ ಎಷ್ಟು ಸಾಧ್ಯ ಅಷ್ಟು ನಾವು ಸರಳಾಗಿರೋದು ಕಲಿ.
ನಮ್ಮ ವ್ಯಕ್ತಿತ್ವದಲ್ಲೇ ನಾವು ಸೌಂದರ್ಯವನ್ನು ತುಂಬೋದನ್ನು ಕಲಿಬೇಕು. ಆಗ ನಮ್ಮ ವ್ಯಕ್ತಿತ್ವ ಸುಂದರವಾಗಿತ್ತು ಅಂತಂದ್ರೆ ನಾವು ಎಲ್ಲರಿಗೂ ಸುಂದರವಾಗಿ ಕಾಣ್ತೀವಿ. ಅಷ್ಟಾದ್ರೆ ಸಾಕು, ಎಲ್ಲರೂ ಆವಾಗ ನಮ್ಮನ್ನು ಗೌರವಿಸ್ತಾರ, ಇಷ್ಟಪಡ್ತಾರ. ಮತ್ತು ಅದು ಶಾಶ್ವತ ಸೌಂದರ್ಯ. ಅದು ನಮ್ಮ ವ್ಯಕ್ತಿತ್ವದಲ್ಲಿ ನಾವು ಸೌಂದರ್ಯ ಸೇರಿಸ್ದೇವಂದ್ರೆ ಅದು ಶಾಶ್ವತ ಸೌಂದರ್ಯ, ಯಾವಾಗಲೂ ನಮ್ಮ ಜೊತೆಗೆ ಇರ್ತದೆ ಆ ಸೌಂದರ್ಯ. ಅದಕ್ಕಾಗಿ ಮುಖದ ಮೇಲೆ ಯಾವಾಗಲೂ ನಗುವನ್ನು ನಾವು ಧರಿಸಿರ್ಬೇಕು. ಕಣ್ಣುಗಳಲ್ಲಿ ದಯೆ ಯಾವಾಗಲೂ ಇರಿಸಿರಬೇಕು. ತುಟಿಗಳಲ್ಲಿ ಉತ್ತಮ ಮಾತುಗಳನ್ನು ನಾವು ಅಳವಡಿಸ್ತಾ ಇರಬೇಕು, ಇರುವಂತೆ ಮಾಡಬೇಕು. ಕೈಗಳಿಗೆ ದಾನ ಅನ್ನುವನ್ನ ಅಲಂಕರಿಸಿರ್ಬೇಕು. ಎಷ್ಟಾದ್ರೂ ಸಾಕು, ನಮ್ಮ ವ್ಯಕ್ತಿತ್ವದೊಳಗೆ ಒಂದು ಬದಲಾವಣೆ ಬಂದೇ ಬಿಟ್ಟಿರ್ತದೆ. ಆ ವ್ಯಕ್ತಿತ್ವ ಎಲ್ಲರನ್ನ ಆಕರ್ಷಿಸ್ತದೆ. ಧನ್ಯವಾದಗಳು.